ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಟೀಮ್ ಇಂಡಿಯಾಗೆ ಬಂತು ಸಿಹಿ ಸುದ್ದಿ. ಟೆಸ್ಟ್ ಸರಣಿಗೆ ತಂಡದಲ್ಲಿ ಸ್ಟಾರ್ ಓಪನರ್ ಎಂಟ್ರಿ. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ಋತುರಾಜ್ ಗಾಯಕ್ವಾಡ್ ಅವರು ಇಂಜುರಿಯಿಂದ ಟೆಸ್ಟ್ ಸರಣಿಯಿಂದ ಔಟ್ ಆಗಿದ್ದರು. ಬಟ್ ಅವರ ಒಂದು ಸ್ಥಾನಕ್ಕೆ ಈಗ ಹೊಸ ಓಪನರ್ ನಮ್ಮ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟಿದ್ದಾನೆ. ಇದು ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂಥರ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಅದರ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ. ಅಂದರೆ ಪಶ್ಚಿಮ ಬಂಗಾಳಗೆ ಏನಪ್ಪ ಅಂದರೆ ಇವರು ಫಸ್ಟ್ ಕ್ಲಾಸ್ ಕೆರಿಯರಲ್ಲಿ ಆಡ್ತಾರೆ. ಹೀಗಾಗಿ ಇವರು ಯಾರಪ್ಪ ಅಂತಂದರೆ Abhimanyu ishwaran. ಈ ಒಂದು ಪಶ್ಚಿಮ ಬಂಗಾಳದ ಕ್ರಿಕೆಟರ್ ಈಗ ಟೀಮ್ ಇಂಡಿಯಾಗೆ ಸ್ಟಾರ್ ಓಪನರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಋತುರಾಜ್ ಅವರ ಹೋದ ಬೆನ್ನಲ್ಲಿ ಈಗ ನಮ್ಮ ಟೀಮ್ ಇಂಡಿಯಾಗೆ ಇದು ಸಿಹಿ ಸುದ್ದಿ. ಅಂದರೆ ಇವರು ಟೆಸ್ಟ್ಗೆ ಡೆಬ್ಯೂ ಮಾಡ್ತಾರೆ ಇಲ್ವಾ ಅಂತ ನೋಡಬೇಕಷ್ಟೇ. ಡೆಬ್ಯೂ ಮಾಡ್ಬೋದು, ಬಟ್ ಪ್ಲೇಯಿಂಗ್ ರೋಲ್ನಲ್ಲಿ ಕಣಕ್ಕಿಳಿಯೋದು ಸ್ವಲ್ಪ ಡೌಟ್ ಅಂತ ಹೇಳ್ಬೋದು. ಆಲ್ರೆಡಿ ನಮ್ಮ ತಂಡದಲ್ಲಿ ಶುಭ್ಮನ್ ಗಿಲ್ ಅವರು ಇದ್ದಾರೆ. ಬಟ್ ಇಶಾನ್ ಕಿಶನ್ ಮತ್ತು ಶುಭ್ಮನ್ ಗಿಲ್ ಈ ಇಬ್ಬರಲ್ಲಿ ನಮ್ಮ ತಂಡಕ್ಕೆ ಓಪನರ್ ಆಗಿ ಬರುವ ಸಾಧ್ಯತೆ ಇದೆ. ಬಟ್ ನಾವೇನಪ್ಪ ಅಂದರೆ ಇದೀಗ Rajat patidar ಮತ್ತು Jaiswal ಅವರು ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡ್ತಾರಂತ ಅಂದ್ಕೊಂಡಿದ್ವಿ. ಬಟ್ ಈ ಒಂದು ಆಟಗಾರ ಈಗ ಇದ್ದಕ್ಕಿದ್ದಂತೆ ಸಡನ್ಲಿ ಈಗ ತಂಡಕ್ಕೆ ಸ್ಟಾರ್ ಓಪನರ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇದು ಒಂಥರ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇನ್ನು ಸೌತ್ ಆಫ್ರಿಕಾ ವಿರುದ್ಧ ನಮ್ಮ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾದಲ್ಲಿ ಇತಿಹಾಸ ನಿರ್ಮಿಸಲು ರೆಡಿಯಾಗಿದೆ. ಡಿಸೆಂಬರ್ 26ರಂದು ಭಾರತ ವರ್ಸಸ್ ಸೌತ್ ಆಫ್ರಿಕಾ ಎರಡು ಟೆಸ್ಟ್ ಪಂದ್ಯಗಳ ಮೊದಲ ಪಂದ್ಯ ಆರಂಭ ಆಗ್ತಿದೆ. ಈ ಒಂದು ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಟೀಮ್ ಇಂಡಿಯಾ ಮೊದಲ ಟೆಸ್ಟ್ ಪಂದ್ಯ ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.